Hi everyone, welcome back to DeepikaRavikumar YouTube channel. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಆ್ಯಕ್ಚುಲಿ ಟೂ ತ್ರೀ ಮಂತ್ಸ್ ಆಯಿತು, ಬಟ್ ಇಂಟ್ರೊಡಕ್ಷನ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ನನ್ನ ಒಂದು ಕಿರುಪರಿಚಯನ ನಾನು ಮಾಡ್ತೀನಿ. ನನ್ನ ಹೆಸರು ದೀಪಿಕಾ, ರವಿಕುಮಾರ್ ಅನ್ನೋದು ನನ್ನ ಹಸ್ಬೆಂಡ್ ನೇಮ್. ನಾವಿರೋದು ಮೈಸೂರು ನಿಯರ್.
ನಾನು ಒಂದು ವ್ಲಾಗ್ ಮಾಡೋಣ ಅಂತ ಟ್ರೈ ಮಾಡಿ ಇವತ್ತು ವಿಡಿಯೋನ ರೆಕಾರ್ಡ್ ಮಾಡಿಕೊಡ್ತಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಸಪೋರ್ಟ್ ಮಾಡಿ.
And welcome to my first YouTube vlog. ನಾನಿವತ್ತು ಅಪ್ಪ ಅಮ್ಮನ ಮನೇಲಿದ್ದೀನಿ, because ಇಲ್ಲಿ ಊರಲ್ಲಿ ಜಾತ್ರೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೆ. ಅದರದ್ದು ಇವತ್ತು ಪುಟ್ಟ ವ್ಲಾಗ್ ಮಾಡ್ತಾಯಿದ್ದೀನಿ.
ಇವನು ನನ್ನ ತಮ್ಮ. ನನ್ನ ತಮ್ಮ ಕಾಲೇಜ್ ಮುಗಿಸ್ಕೊಂಡು ಬರ್ತಿದ್ದಂಗೆ ನನ್ನ ಮಗ welcome ಮಾಡೋಕ್ಕೆ ಅಂತ ಆಚೆ ಹೋಗಿದ್ದಾನೆ. ಆ್ಯಕ್ಚುಲಿ ನನ್ನ ಮಗನ ಹೆಸರು ಹೇಳೋದನ್ನ ಮರ್ತುಬಿಟ್ಟೆ ನಾನು. ನನ್ನ ಮಗನ ಹೆಸರು ಲಶ್ವಿಕ್ ಆರ್ಯ ಅಂತ. ನಾವು ಆರ್ಯ ಆರ್ಯ ಅಂತ ಕರಿತೀವಿ. ನೋಡಿ ಅವನು ಎಷ್ಟು ಕೀಟ್ಲೆ ಮಾಡ್ತಾನೆ ಅಂತ. ಆ್ಯಂಡ್ ನಾನು ಸ್ವಲ್ಪ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅಮ್ಮ ರಂಗೋಲಿ ಬಿಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ರಂಗೋಲಿ ಅಷ್ಟು ಬಿಡೋಕ್ಕೆ ಬರಲ್ಲ, ಬಟ್ ಟ್ರೈ ಮಾಡ್ತೀನಿ ಅಮ್ಮ ಅಂದ್ಬಿಟ್ಟು ಒಂದೆರಡು ಲೈನು ಅಷ್ಟು ರಂಗೋಲಿನ ಬಿಟ್ಟೆ. ಫೈನಲಿ ರಂಗೋಲಿ ಈಗ ಬಂತು. ನನ್ನ ತಮ್ಮ ಅಂತೂ ಈಗ ದೇವರು ದೇವರು ಅಂತ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಅಮ್ಮನಿಗೊಂದು ಆಯ್ ಮಾಡು ಅಂತ ಹೇಳ್ಬಿಟ್ಟು ಮಾಡಿಸ್ದೆ. ನೋಡಿ ಹೇಗೆ ಮಾಡಿದ್ದಾನೆ ನನ್ನ ತಮ್ಮ ಪೂಜೆನ ದೇವ್ರ ಮನೇಲಿ. ಜಾತ್ರೆಗೆ ಅಂತ ನಮ್ಮ ಅಜ್ಜಿ ತಂಗಿ ಬಂದಿದ್ದರು, ಮತ್ತು ನಮ್ಮ ದೊಡ್ಡಮ್ಮನೂ ಬಂದಿದ್ದರು. ನನ್ನ ಹಸ್ಬೆಂಡ್ ಕೆಲಸ ಮುಗಿಸ್ಕೊಂಡು ಡೈರೆಕ್ಟು ಮೈಸೂರಿಂದ ನಮ್ಮೂರಿಗೆ ಬಂದಿದ್ದರು. ಅವರಪ್ಪ ಬಂದ ತಕ್ಷಣ ಫುಲ್ ಕ್ವಾಟ್ಲೆ ಒಂದು. ನನ್ನ ಕಸಿನ್ ಮತ್ತು ನಮ್ಮ ದೊಡ್ಡಮ್ಮ ಮತ್ತು ಅವರು ಎಲ್ಲರೂ ಬಂದರು. ಮನೆ ತುಂಬ ಜನ ಇದ್ದರೆ ಏನೋ ಒಂಥರ ಖುಷಿ ಖುಷಿ. ನನ್ನ ಕಸಿನ್ ಹತ್ರ ಹಾಯ್ ಮಾಡು ಅಂತೇಳಿ ಮಾಡಿಸ್ದೆ. ನಮ್ಮ ಮಾವ ಇವರು. ಎಲ್ಲರೂ ಆಲ್ರೆಡಿ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ, ದೇವರು ಮೆರವಣಿಗೆ ಬರುತ್ತೆ ನೋಡೋಕ್ಕಂತ ಹೋಗೋಣ ಅಂತ. ನಾನು ಸಿಂಪಲಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೆ. ಹಾಗೆ ಪಾಪುಗೆ ಹಿಟ್ಟು ಮಾಡಿ ತಿನ್ನಿಸ್ಬಿಡೋಣ, ಬರೋದು ಲೇಟಾಗುತ್ತೆ ಅಂತ ಪಾಪುಗೆ ಹಿಟ್ಟು ಮಾಡಿದೆ, ಮಾಡಿ ತಿನ್ನಿಸಿನೂ ಆಯಿತು. ಈಗ ನಾವು ಬಂದ್ವಿ ಬೇಕ್ರಿ ಹತ್ರ, ಅಪ್ಪಂದು ಬೇಕ್ರಿ ಇದೆ. ಇಲ್ಲಿ ಬಂದು ನೋಡಿದ್ರೆ ಎಲ್ಲಿ ನೋಡಿದ್ರು ಫುಲ್ ಜನನೇ ಇದ್ದಾರೆ, ಏನು ಕಾಣಿಸ್ತಾನೆ ಇಲ್ಲ. ಅದಕ್ಕೆ ಅಂದ್ಬಿಟ್ಟು ಮೇಲೆ ಹತ್ತಿ ಟೆರೆಸ್ ಮೇಲೆ ನೋಡೋಣ ಅಂತ ಬಂದಿದ್ವಿ. ಇಲ್ಲಿ ಎಲ್ಲ ಚೆನ್ನಾಗಿ ರೆಕಾರ್ಡ್ ಮಾಡ್ಕೊಂಡಾಯಿತು. ವೀರ್ಗಾಸೆ ಎಲ್ಲ ಕರೆಸ್ಬಿಟ್ಟಿದ್ರು ಅವರು. ಬೆಂಕಿ ಎಲ್ಲ ಹಚ್ಚಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಓಡಾಡ್ತಾಯಿದ್ರು. ನೋಡೋಕೆ ಏನೋ ಒಂಥರ ಚೆನ್ನಾಗಿತ್ತು, ಫಸ್ಟ್ ಟೈಮ್ ನೋಡಿದ್ದು ಈ ಥರ. ಆ್ಯಂಡ್ ನಾವು ಪೂಜೆ ಮಾಡಿಸೋಣ ದೇವ್ರಿಗೆ ಅಂದ್ಬಿಟ್ಟು ಎಲ್ಲ ತಂದಿದ್ವಿ. ಅಪ್ಪ ವರ್ಷ ವರ್ಷವೂ ಹಾರ ಮಾಡಿಸ್ತಾರೆ ದೊಡ್ಡದು. ಈ ವರ್ಷವೂ ಅಷ್ಟೇ ಹಾರನ ತಂದಿದ್ರು. ಈ ಹೂವು ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ ಅಂತ ಸ್ವಲ್ಪ ಚಿಕ್ಕದೇ ಆಗಿತ್ತು ಈ ಸಲ. ಈಗ ಹಾರನ ದೇವ್ರಿಗೆ ಹಾಕ್ತಿದ್ದಾರೆ, ಅಪ್ಪ ತಂದಿರೋ ಹಾರನ.
ವರ್ಷ ವರ್ಷ ದೇವ್ರನ್ನ ಈ ಥರ ನೋಡೋದೇ ಒಂದು ಖುಷಿ. ಆ ಹೂವು ಒಳಗಡೆನೆ ತುಂಬ ಹೋಗ್ಬಿಟ್ಟಿರುತ್ತೆ ದೇವರು.
ದೇವರು ಮೆರವಣಿಗೆ ಹೊರಟ್ಮೇಲೆ ಎಲ್ಲರೂ ಬೇಕ್ರಿಲಿ ಪಾನಿಪುರಿ ತಿಂತ ನಿಂತ್ಕೊಂಡ್ವಿ. ನಂದು ರೆಕಾರ್ಡ್ ಮಾಡೋಕ್ಕೇ ಆಗಿಲ್ಲ, ಯಾರೂ ಸರಿಯಾಗಿ ರೆಕಾರ್ಡೇ ಮಾಡಿಕೊಡಲ್ಲ ನಂದು ವೀಡಿಯೋನ. ಅಪ್ಪ ನೋಡಿ ಇಲ್ಲಿ ರಾಮನ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ. ನನ್ನ ತಮ್ಮ ಕೂಡ ಬಂದ. ಮನೆಗೆ ಬರೋ ಅಷ್ಟರಲ್ಲಿ ಹನ್ನೆರಡು ಗಂಟೆನೇ ಆಗೋಯಿತು. ಈಗ ಹನ್ನೆರಡು ಗಂಟೆಲಿ ಬಂದು ಎಲ್ಲ ಊಟ ಮಾಡಿದ್ವಿ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಫಸ್ಟ್ ಟ್ರೈ, ಏನಾದರೂ ತಪ್ಪಿದರೆ ಕ್ಷಮಿಸಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, bye.